ಖದ್ರೀ ನಡೆ ಹಳ್ಳಿ ಕಡೆಗೆ. ಹೌದು, ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಇತ್ತೀಚೆಗಷ್ಟೇ ಗ್ಯಾರಂಟಿ ವಾರಂಟಿ ಇಲ್ಲದ ಚೀನಾ ಸೆಟ್ ತಾಲೂಕಿನಲ್ಲಿ ಓಡಾಟ ಖಾದ್ರಿ ಅವರು ವ್ಯಂಗ್ಯ ಮಾಡುತ್ತಿದ್ದಾರೆ. ಹೌದು, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಹಿರೇಮಣಕಟ್ಟೆಯಲ್ಲಿ ಮಾಜಿ ಶಾಸಕ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಭೇಟಿ ನೀಡಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ಉಪಚುನಾವಣೆಯಲ್ಲಿ ಗೆಲ್ಲಿಸಬೇಕು ಹಾಗೂ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ 5 ಗ್ಯಾರಂಟಿಗಳ ಬಗ್ಗೆ ಹಳ್ಳಿಗಳ ಬೂತ್ ಮಟ್ಟದಲ್ಲಿ ತಿಳಿಸುವ ನಿಟ್ಟಿನಲ್ಲಿ ಖಾದ್ರಿ ನಡೆ ಹಳ್ಳಿ ಕಡೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಅಂಗವಾಗಿ ಹಿರೇಮಣಕಟ್ಟಿ ಗ್ರಾಮದಲ್ಲಿ ಮಾತನಾಡಿದ ಖಾದ್ರಿ ಅವರು, ಕಳೆದ 25 ವರ್ಷದಿಂದ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದ ಕೀರ್ತಿ ನಮಗಿದೆ ಅಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡ ಸಿದ್ದಪ್ಪ ಹರಿಜನ, ಈ ಬಾರಿ ಮಾನ್ಯ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡಬೇಕು, ಖಾದ್ರಿ ಅವರಿಗೆ ಟಿಕೆಟ್ ನೀಡಿದಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವು ಖಚಿತ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಬೂಬ್ ಸಾಬ್ ತಾರಾಮನಿ, ರಾಮನಗೌಡ ಪಾಟೀಲ್, ನಾರಾಯಣ್ ಬಡಗೇರ್, ಶಿವಯೋಗಿ ಚರಂತಿಮಠ ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. NKST4 news bureau, Haveri.
ಈಗ ನೋಡ್ರಿ, ಈ ಚುನಾವಣೆ ಆಕಸ್ಮಿಕವಾಗಿ ಬಂದಿದೆ. ನಮ್ಮ ಕ್ಷೇತ್ರದ ಶಾಸಕರು ಲೋಕಸಭಾ ಸದಸ್ಯರಾಗಿದ್ದಾರೆ, ಹಾಗಾಗಿ ಈ ಚುನಾವಣೆ ಬಂದಿದೆ. ಈ ಚುನಾವಣೆ ಎದುರಿಸ್ಬೇಕಲ್ಲ, ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು. ಆಮೇಲೆ ಜನರ ಏನು ಕೂಗಿದೆ, ಈ ತಾಲೂಕಿನ ಮಗ MLA ಆಗಬೇಕು, ಹೊರಗಿನವ್ರಿಗೆ ಅವಕಾಶ ಇಲ್ಲ ಅನ್ನೋಂಥ ಒಂದು ಕೂಗಿದೆ. ಹಾಗಾಗಿ ನಾನು ಕೂಡ ಕಳೆದ 23 ವರ್ಷದಿಂದ ಈ ಕ್ಷೇತ್ರದಲ್ಲಿ ಓಡಾಡೀನಿ, ಸಂಘಟನೆ ಮಾಡೀನಿ, ಒಂದು ಬಾರಿ ಶಾಸಕನಾಗೀನಿ, ನನ್ನ ಕೈಲಿ ಎಷ್ಟು ಸಾಧ್ಯ ಆಯ್ತು ಕೆಲಸ ಮಾಡೀನಿ, ಜನರ ಮದ್ದಿದ್ದೀನಿ. ಹಾಗಾಗಿ ಮೊನ್ನೆ ಕಳೆದ ವಾರ ನಾವು ಜನ ಸ್ವರಾಜ್ ಪಾದಯಾತ್ರೆ ಮಾಡಿದ್ವಿ. ಜನ ಸ್ವರಾಜ್ ಅಂದರೆ ಜನರ ಕೈಯಾಗ ಅಧಿಕಾರ, ಜನರಿಗೆ ಸ್ವಾತಂತ್ರ್ಯ. ಆ ಪಾದಯಾತ್ರೆ ಭಾಳ ಯಶಸ್ವಿಯಾಗಿ ನಡೀತು. 16 ಕಿಲೋಮೀಟರ್ ನಡೆದ್ವಿ ನಾವು. 16 ಕಿಲೋಮೀಟರ್ 10,000 ಜನ ಸೇರಿದರು. ತಾವೆಲ್ಲ ನೋಡಿದಿರಿ ಸೋಷಿಯಲ್ ಮೀಡಿಯಾ ಮುಖಾಂತರ. ಇವತ್ತು ನಾವು ಇದು ನನ್ನ ಹಿತೈಷಿಗಳು, ನಮ್ಮ ಮಿತ್ರರು, ಯುವಕರು ಖಾದ್ರಿ ನಡೆ ಹಳ್ಳಿ ಕಡೆ ಅಂತ ಒಂದು ಕಾರ್ಯಕ್ರಮ ಹಾಕ್ಕೊಂಡಾರೆ. ಇವತ್ತು ಸುಮಾರು 15 ಊರಿಗೆ ಹೋಗ್ತಾ ಇದ್ದೀವಿ ನಾವು. ಇವತ್ತು ನಮ್ಮ ನಡೆ ಹಳ್ಳಿ ಕಡೆ ಅಂದರೆ ಹಳ್ಳಿ ಜನಕ್ಕೆ ನಾವು ನೇರವಾಗಿ ಬೂತ್ನಾಗ ಹೋಗೋದು, ಹೊರಗಲಿಂದ ಮಂದಿ ತಂದ ಮಂದಿ ಮುಂದೆ ಮಾತಾಡಂಗಿಲ್ಲ, ಬಂದ ಮಂದಿ ಮುಂದೆ ಮಾತಾಡ್ತೀವಿ ನಾವು. ಬಂದ ಮಂದಿ, ಇದೆಲ್ಲ ಬಂದ ಮಂದಿ, ಈ ಊರಿನ ಬೂತಿನ ಜನ. ಈ ಒಂದು ಬೂತ್ ಇದು, ಈ ಒಂದು ಬೂತ್ ಗೆಲ್ಲಬೇಕಾಗಿದೆ ನಾವು. ಈ ಬೂತ್ ಗೆಲ್ಲಕ್ಕೆ ಬಂದು ಈ ಬೂತಿನ ಮತದಾರರ ಜೊತೆ ಮಾತಾಡ್ತಾ ಇದ್ದೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಜನಪ್ರಿಯ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಿಳಿ ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ನ್ಯಾಯ ಹೇಳ್ತಾ ಇದ್ದೀನಿ. ಆಮೇಲೆ ಜೊತೆಗೆ ಈ ಕ್ಷೇತ್ರದವ್ರಿಗೆ ಅವಕಾಶ ಕೊಡಬೇಕು, ನನಗೆ ಅವಕಾಶ ಕೊಡ್ರಿ ಅಂತ ಕೇಳ್ತಾ ಇದ್ದೀನಿ. ವರಿಷ್ಠರಿಗೆ ಮನವಿ ಮಾಡ್ಕೊಂಡಿನಿ, ಟಿಕೆಟ್ ನನಗೆ ಕೊಡ್ರಿ ಅಂಥೇಳಿ. ನನಗೆ ನಂಬಿಕೆ ಇದೆ, 100ಕ್ಕೆ 100 ನನಗೆ ಟಿಕೆಟ್ ಸಿಗ್ತೈತೆ ಅನ್ನುವಂಥದ್ದು. ಈ ಕೆಲವೊಂದು ಚೈನಾ ಸೆಟ್ ಅಡ್ಡಾಡಕತ್ತಾವು, ಆ ಚೈನಾ ಸೆಟ್ಗೆ ಅವಕಾಶ ಕೊಡಬೇಡ್ರಿ ಅನ್ನಕತ್ತೀನಿ. ಹಾಗಾಗಿ ಈ ತಾಲೂಕಿನ ನನಗೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ, ಭಾಳ ಎನರ್ಜಿ ಬರ್ತಾ ಇದೆ.
ಅಂದರೆ ಸರ್, ಈಗ ನಿಮ್ಮ ಪ್ರಕಾರ ಚೈನಾ ಸೆಟ್ ಅಂದರೆ ನಿಮ್ಗೆ ಯಾವ ಥರ?
ತಿಳ್ಕೊರಿ, ಯಾರು ಚೈನಾ ಸೆಟ್ ಯಾರು ಒರಿಜಿನಲ್ ಸೆಟ್ ಅನ್ನೋದು ತಿಳ್ಕೊಂಡು ನೀವು ಹೇಳ್ಬಿಡ್ರಿ. ಹಾಂ,
ಕೊನೆಯದಾಗಿ ನಿಮ್ಮ ಮತದಾರ ಪ್ರಭುಗಳಿಗೆ ನೀವೇನು ಹೇಳ್ತೀರಿ?
ನನ್ನ ಮತದಾರ ಪ್ರಭುಗೆ ಈ ಬಾರಿ ನನಗೆ ಆಶೀರ್ವಾದ ಮಾಡಿರಿ. ನಾನು ಬಡವರ ಪರವಾಗಿರ್ತೀನಿ, ರೈತರ ಪರವಾಗಿ, ತಾಯಂದ್ರ ಪರವಾಗಿ, ಈ ಕ್ಷೇತ್ರದ ಯುವಕರ ಪರವಾಗಿರ್ತೀನಿ. ಮತದಾರರು ಭಾರಿ ಈಸಿ ಅವೈಲೇಬಲ್ ಆಗಬೇಕು ನಮ್ಮ MLA. ಇಲ್ಲೇ ಹುಲಗೂರಾಗಿರೋ ನಾನು, ಎಲ್ಲೇ ಆ ಕಡೆ ಈ ಕಡೆ ಇರೋವಲ್ಲ, ಬೇರೆ ತಾಲೂಕಿನವಲ್ಲ ನಾನು, ಈ ತಾಲೂಕಿನ ಮಗ. ನನಗೆ ಆಶೀರ್ವಾದ ಮಾಡಿರಿ ಅಂತ ನನ್ನ ಮತದಾರರಿಗೆ ನಿಮ್ಮ ಮುಖಾಂತರ ಕೈ ಮುಗಿದು.
ಮಣ್ಕಟ್ಟಿ ಗ್ರಾಮದವರು ನಮಗೆ ಮಾಜಿ ಶಾಸಕರಾದಂಥ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಕೊಡ್ಬೇಕಂತೇಳಿ ನಮ್ಗೆ ಭಾಳ ಕಳಕಳಿಯಿಂದ ಕೇಳ್ಕೊಳಕತ್ತೀವಿ. ಅಲ್ಲಿಂದ ಹಿರೇಮಣಕಟ್ಟಿಗೆ ನಮ್ಗೆ ಆಗಮಿಸಿದ್ರು. ಆಗಮಿಸಿದ ತಕ್ಕ ನಾವು ಈ ಸಲ ಅವರಿಗೆ ಟಿಕೆಟ್ ಕೊಟ್ಟು ಅವ್ರನ್ನ ಆರಿಸಿ ತರ್ಬೇಕನ್ನುವಂಥದ್ದು ನಮಗೆ ಬಾಂಧವರು ಕೂಟ ಬೆರ್ತುಕೊಂಡು ಹೊಂದ್ಕೊಂಡು ನಾವು ಸಾಧಾರಣ ಈಗ 30 ವರ್ಷದಿಂದ ನಾವು ಖಾದ್ರಿ ಸಾಹೇಬ್ರ ಕೂಟಕ್ಕೆ ಇದ್ದಂಥವ್ರು. ಯಾವತ್ತೂ ಒಟ್ಟು ಅವ್ರನ್ನ ಆರಿಸಿ ತರ್ಬೇಕನ್ನುವಂಥ ಒಂದು ಉತ್ಸಾಹ ಐತಿ. ಈ ಸಲ ಅವ್ರನ್ನ ಆರಿಸಿ ತರ್ಬೇಕನ್ನೋದು ನಮಗೊಂದು ಛಲ.
ಒಳ್ಳೇದಾಗುತ್ತೆ.
ಈಗಾಗಲೇ ನಾವು ಹೇಳ್ಬೇಕಂದ್ರೆ ಸೈಯದ್ ಅಜ್ಜಂಪೀರ್ ಖಾದರ್ ಸಾಹೇಬ್ರಿಗೆ ಟಿಕೆಟ್ ಕೊಟ್ಟರೆ ಒಳ್ಳೇದಾಗ್ತೈತಿ. ಯಾಕೆ ಒಳ್ಳೇದಾಗ್ತೈತಿ ಅಂದ್ರೆ ಅವರು ದಿನನಿತ್ಯ ಜನರ ಮಧ್ಯೆ ಇರೋರು. ಆ ನಂತರ ಏನು ಕರೆದಾಗ ಬರೋಂಥ ವ್ಯಕ್ತಿ. ಈಗಾಗಲೇ ನಾವು ಭಾಳ ಮಂದಿ ನೋಡಿದ್ದೇವೆ. 20-25 ವರ್ಷದಾಗ ಅಂತಂದ್ರೆ ಓಟ್ ಹಾಕ್ಸ್ಕೊಂತಾರ, ಹೋಗ್ತಾರೆ, ಗೆಲ್ಲಿ ಬಿಡಲಿ ಹೋಗ್ಬಿಡ್ತಾರೆ. ಸೋತ್ರು ಕೂಡ ನಮ್ಮ ಕಾಂಗ್ರೆಸ್ ಟಿಕೆಟ್ನವರು ಯಾರು ಹೊಳ್ಳಿ ಹೊಳ್ಳಿ ಬರೋಂಗಿಲ್ಲ, ಜನರನ್ನು ಗೊತ್ತಾಗಲ್ಲ, ಜನರ ಸತ್ರು ಇಲ್ಲ, ಕೆಟ್ಟರು ಇಲ್ಲ, ಮತ್ತೊಂದಿಲ್ಲ. ಮತ್ತು ಇಲೆಕ್ಷನ್ ಬಂದಾಗ ಬರ್ತಾರೆ ಅವರು. ಅಂಥವ್ರಿಗೆ ಟಿಕೆಟ್ ಕೊಡಿಸಿ ಅಂಥವ್ರಿಗೆ ಓಟ್ ಹಾಕಿ ಮುಂದೆ ಏನು ಮಾಡೋದು ಅನ್ನೋ ಅಭಿಪ್ರಾಯ ಐತಿ.
ಅಂದರೆ ಖಾದ್ರಿ ಸಾಹೇಬರು ನಿಮ್ಮ ಆಗು ಹೋಗುಗಳಿಗೆ ಕಷ್ಟದಲ್ಲಿ ನಿಂದಿರ್ತಾರೆ.
ಎಲ್ಲ ಜನರಿಗೆ ಕಷ್ಟ ನಷ್ಟದಾಗ ಇರ್ತಾರೆ ಅವರು, ಎಲ್ಲಾಗ ಭಾಗಿಯಾಗ್ತಾರೆ ಅವರು. ಕರೆದಾಗ ಬರೋಂಥ ವ್ಯಕ್ತಿ ಅವರು ಮತ್ತು ಹತ್ತಿರದ ಹಳ್ಳಿ ಅವರು. ಎಷ್ಟು ನಮ್ಮ ಶಿಗ್ಗಾಂವ್ ತಾಲೂಕಿನ ಎಲ್ಲ ಹಳ್ಳಿ ಮಧ್ಯೆ ಇರೋಂಥ ಒಂದು ಕ್ಷೇತ್ರ ಇರೋರು ಅವರು. ಕರೆದಾಗ ಎಲ್ಲರಿಗೂ ಬಂದು ಬರ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಈಗಾಗಲೇ ನಾವು ನೋಡಿದ್ದೇವೆ 20 ವರ್ಷ ಗಟ್ಟಲೆ ಅಂದರೆ ಈಗ ತಹಸೀಲ್ದಾರ್ ಇಲಾಖೆಯನ್ನು, ಪೊಲೀಸ್ ಇಲಾಖೆಯನ್ನು, ಮತ್ತೊಂದನ್ನು ಅಲ್ಲಿ ಹೋದಾಗ 20 ವರ್ಷ ನಮ್ಗೆ ಯಾರಿಗೆ ರೈತರಿಗೆ ಬಡವರಿಗೆ ಮರ್ಯಾದೆನೇ ಇಲ್ಲ ಅಲ್ಲಿ ಆಫೀಸ್ನಾಗ ಯಾರು ಅಂಥವ್ರು ಕೇಳ್ಬೇಕಂದ್ರೆ ಅಂಥ ವ್ಯಕ್ತಿ ಯಾರಿಲ್ಲ, ಸಿಗಂಗಿಲ್ಲ ನಮಗವರು. ಇವ್ರು ಖಾದರ್ ಸಾಹೇಬ್ರು ಅಂತಾರೆ ಹೋದ್ರೆ ಸಟಕ ಸಿಗ್ತಾರೆ, ನಮ್ಮ ವಿಷಯಗಳು ಹೇಳ್ತೇವೆ, ಅಧಿಕಾರಿಗಳು ಒಂದು ಫೋನ್ ಹಚ್ಚಿ ಕೆಲಸ ಆಗ್ಬೇಕು ನಮಗೆ. ಅಂಥ ವ್ಯಕ್ತಿ ನಮ್ಮ ಕ್ಷೇತ್ರದ ಜನ ಹುಡುಕ್ತಾರಂಥವ್ರನ್ನ ಒಳ್ಳೆಯ ಇರಲಿ ಅಂತಂದೇಳಿ ಇದ್ರ ಬಗ್ಗೆ ಎರಡು ಮಾತು.